Hello everyone, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ಗಾಡಿ ಪೂಜೆ ಮಾಡಿಸ್ಬೇಕು. ಸೊ ಅದಕ್ಕೋಸ್ಕರ ಹೂವು ಹಂಟಿಂಗ್. ಬೇಸಿಕಲಿ ನನಗೆ ಕಮಲ್ದ ಹೂವಲ್ಲಿ ಹೂವು ಅಲಂಕಾರ ಮಾಡಿಸ್ಬೇಕು ಅಥವಾ ಗಾಡಿ ಹಾರ ಹಾಕಿಸ್ಬೇಕಂತ ತುಂಬ ಇಷ್ಟ. ಅದಕ್ಕೋಸ್ಕರ CBI ಹತ್ರ ಹುಡ್ಕಿದ್ವಿ, KR ಪುರಮಲ್ಲಿ ಹುಡ್ಕಿದ್ವಿ, and finally we are headed to Malleshwaram because ಅಲ್ಲಿ ಡೆಫಿನೆಟಾಗಿ ಸಿಗತ್ತೆ ಅನ್ನೋದು ಗೊತ್ತು. ಅದಕ್ಕೆ here it is. ಎಲ್ಲಿ ಕಮಲ್ದ ಹೂವಿನ ಹಾರ ಸಿಕ್ಕಲಿಲ್ಲ ಅಂದರೂ ಡೆಫಿನೆಟ್ಲಿ ಇಲ್ಲೆಲ್ಲೋ ಒಂದು ಕಡೆ ಸಿಕ್ಕೇ ಸಿಗತ್ತೆ ಅನ್ನೋ ನಂಬಿಕೆ. ಬನ್ನಿ, let's see.
ಅದ್ರಲ್ಲಿ ಇಲ್ಲ, ಕಮಲ್ದ ಹೂವಿಂದ ಬೇಕು. ಅದಕ್ಕೆ ಅಂತ KR Puram ಇಂದ ಇಲ್ಲಿ ತನಕ ಬಂದಿದ್ದೇನೆ. ಈ ತರ ಇಷ್ಟಿದ್ರೆ ಸಾಕು. ಕಮ್ಮಿ ಇಲ್ಲ.
Much, much, much later.
ಕಮ್ಮಿ ಹಾಕೊಡ್ತೀನಿ. ಮಲಗದೆ ತೊಗೊಳ್ಳಿ, ಚೆನ್ನಾಗಿದೆ. ಒಂದು ಕೊಡ.
1200 ಮಾಡ್ಕೊಳ್ಳಿ.
ನಿಮ್ಮ ಮಗು ಬಂದಿದ್ರೆ ಅಂತ ಕೊಡ್ತಾ ಇದ್ದೀನಿ.
ಮಗುಗೆ ತಾನೇ, ನಾವು ಹಾಕೊಂಡು ಏನೇನ್ ಮಾಡೋದು?
ಆರ್ಡರ್ ಕೊಟ್ರೆ ಒಂದು.
ಕಮಲದ ಹಾರ ಜೊತೆ ಚೆರಿಗೆ ಮೊಗ್ಗಿನ ಜಡೆ ತೊಗೊಂಡಿದ್ದೀನಿ. ಟ್ರೆಡಿಷ್ನಲ್ ಅಟೈರಲ್ಲಿ ಡ್ರೆಸ್ ಮಾಡಿ ಮೊಗ್ಗಿನ ಜಡೆ ಹಾಕಿ ಫೋಟೋ ತೆಗ್ಸೋಣ ಅಂತ. ಮೀನ್ ವೈಲ್ ಹಲಸಿನ ಹಣ್ಣು ಪರ್ಚೇಸಿಂಗ್ ನಡೀತಿದೆ. ಎಷ್ಟು ಎಕ್ಸ್ಪೆನ್ಸಿವ್ ಆಗಿಬಿಟ್ಟಿದೆ, ಬಟ್ ತುಂಬ ಟೇಸ್ಟಿಯಾಗಿತ್ತು. ತುಂಬ ಬಾಯಾರಿಕೆ ಆಗ್ತಿದೆ. ಅದಕ್ಕೋಸ್ಕರ ಈಟ್ ರಾಜಾಗಿ ಬಂದಿದ್ದೀವಿ. ಆರ್ ಫೇವ್ರೆಟ್ ಚಿಲಿ ಗ್ವಾವಾ ಕುಡಿಯೋಣ ಅಂಥೇಳಿ. ನೀವು ಯಾರಾದರೂ ಈಟ್ ರಾಜಾದಲ್ಲಿ ಟ್ರೈ ಮಾಡಿದರೆ ನಿಮ್ಮ ಫೇವ್ರೆಟ್ ಡ್ರಿಂಕ್ ಯಾವುದು ಅನ್ನೋದನ್ನ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. Meanwhile we are both are enjoying this drink. Eat Raja ಬಗ್ಗೆ ಗೊತ್ತಿಲ್ಲದಲ್ಲೇ ಇರೋರಿಗೆ ಇದು ಒಂದು ಝೀರೋ ವೇಸ್ಟ್ ಜ್ಯೂಸ್ ಅಂಗಡಿ, ಮಲ್ಲೇಶ್ವರಂ ಅಲ್ಲಿದೆ. ಸೊ ಬೇಸಿಕಲಿ ಇವರು ಹಣ್ಣಿನ ಜ್ಯೂಸ್ ಪ್ರಿಪೇರ್ ಮಾಡಿ, ಐಸ್ ಹಾಕೋದಿಲ್ಲ, ಸಕ್ಕರೆ ಹಾಕೋದಿಲ್ಲ, ವಾಟರ್ ಹಾಕೋದಿಲ್ಲ, ಅದೇ ರೀತಿ ತಿಕ್ಕಾಗೆ ಪ್ರಿಪೇರ್ ಮಾಡಿಬಿಟ್ಟು ಹಣ್ಣಿನ ಅದೇ ಥರ ಕಂಟೈನರ್ನಲ್ಲಿ ಕೊಡ್ತಾರೆ, which is very unique.
Much, much, much later.
ಮಲ್ಲೇಶ್ವರಂ ಬಂದು ಆಶಾ ಸ್ವೀಟ್ಸಲ್ಲಿ ಬಾದಾಮಿ ಹಾಲು ಕುಡ್ದಿಲ್ಲ ಇದ್ದಿದ್ದ ದಿನ ಇಲ್ಲ. ಹಾಗೆ ನೋಡ್ತಾ ಇದ್ರೆ ಇಲ್ಲಿ ಶೂಟಿಂಗ್ ನಡೀತಿದೆ ಭರ್ಜರಿ ಬ್ಯಾಚುಲರ್ಸ್ದು ಮಲ್ಲೇಶ್ವರಂ ಸ್ಟ್ರೀಟಲ್ಲಿ.
ಫುಲ್ ಜನ ಮುತ್ತಾಕೊಂಡ್ಬಿಟ್ಟವ್ರೆ.
ಮೀನ್ ವೈಲ್ ಸರ್ ಇಲ್ಲಿ ವೇಟ್ ಮಾಡ್ತಾ ಇದ್ದಾರೆ. ನಮ್ಮ ಗಾಡಿಗಿನ್ನ ನಂಬರ್ ಪ್ಲೇಟೇ ಬಿದ್ದಿಲ್ಲ, ಹಾಕ್ಸೋಕ್ಕೆ ಟೈಮ್ ಕೂಡ ಆಗ್ತಾ ಇಲ್ಲ. ಬಟ್ ಪೂಜೆ ಫಸ್ಟ್ ಆಗಿಬಿಡಲಿ ಅಂತ ಹೇಳಿ ಬಂದ್ವಿ. ಆ್ಯಂಡ್ ಸಂಜೆ ಹೋಗಿ ಪೂಜೆ ಮಾಡಿಸ್ಕೊಂಡು ಗಾಡಿಗೆ we went on a first long drive to Nandi Betta. I am on my first drive on my ಗಾಡಿ, ನನ್ನ ಫೇವ್ರೆಟ್ ಗಾಡಿ. ಖುಷಿ ಆಗ್ತಾ ಇದೆ, ಒಳ್ಳೆ ಮಜಾ ಬರ್ತಿದೆ ಗಾಡಿ ಓಡ್ಸೋಕ್ಕೆ ಅಂತಲೇ ಹೇಳ್ಬೋದು. ಗಾಡಿ ಮೇಲೆ ಇಬ್ಬರು ಈ ಥರ ಕುತ್ಕೊಂಡು ಹೋಗ್ತಿದ್ರೆ ನಂಗಂತೂ ಅರ್ಜುನ್ ರೆಡ್ಡಿ ಮೂವಿನೇ ನೆನಪಾಗತ್ತೆ. ನನಗೆ ಬಹಳ ಇಷ್ಟವಾದ ಮೂವಿ ಅರ್ಜುನ್ ರೆಡ್ಡಿ. ಆ್ಯಂಡ್ ಗಾಡಿ ಹೆವಿ ಇರೋದ್ರಿಂದ ಟರ್ನಿಂಗ್ ಕಷ್ಟ ಆಗ್ತಿತ್ತು. ಸೊ ಅದನ್ನು ಇಲ್ಲಿ ಸ್ವಲ್ಪ ಜನ ಕಮ್ಮಿ ಇದ್ರು ಅಂತ ಹೇಳಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೂರಿ ಲೆಫ್ಟಿಂದ ಹೆಂಗೆ ಟರ್ನ್ ಮಾಡಬೇಕು, ರೈಟಿಂದ ಹೆಂಗೆ ಟರ್ನ್ ಮಾಡಬೇಕು, ಹೇಗೆ ಬ್ಯಾಲೆನ್ಸ್ ಮಾಡಬೇಕು ವೇಟ್ನ ಅನ್ನೋದನ್ನು ಹೇಳ್ಕೊಡ್ತಾಯಿದ್ರು.
ಹಂಗಲ್ಲ, ಮತ್ತೆ ಉಲ್ಟಾ ಮಾಡ್ತಿದ್ಯಾ?
ಸೊ ಕೈಂಡ್ ಆಫ್ ಟ್ರೈನಿಂಗ್ ಒಂಥರ ಇವಾಗ.
ಇರು ಇರು ಇರು. ಹಾಂ.
ಹಾಗೆ ಡ್ರೈವ್ ಮಾಡಿ ಇಲ್ಲಿ ಫಾಕ್ಸ್ಕಾನ್ ಯೂನಿಟ್ ಆಗ್ತಾ ಇದೆ. ಸೊ ಹೆಂಗೆ ನಡೀತಿದೆ ನೋಡೋಣ ಡೆವಲಪ್ಮೆಂಟ್ ಅಂತ ಈ ಏರಿಯಾ ಕಡೆ ಬಂದ್ವಿ. My goodness, ಎಷ್ಟೊಂದು ಡೆವಲಪ್ ಆಗಿದೆ ಮುಂಚೆ ಕಂಪೇರ್ ಮಾಡಿದ್ರೆ. ಬೇಸಿಕಲಿ ಫಾಕ್ಸ್ಕಾನ್ ಬಂದು ಆ್ಯಪಲ್ ಚಿಪ್ ಏನಿದೆ ಅದನ್ನ ಅಸೆಂಬಲ್ ಮಾಡಲಿಕ್ಕೆ ಇದು ಒಂದು ಯೂನಿಟ್ ತುಂಬ ದೊಡ್ಡದಿದೆ. ಆ್ಯಂಡ್ ಇದು ಸ್ಟಾರ್ಟ್ ಆದಮೇಲೆ ಡೆಫಿನೆಟ್ಲಿ ಎಷ್ಟೊಂದು ಜನಕ್ಕೆ ಕೆಲಸ ಸಿಗತ್ತೆ. ಎಷ್ಟು ದೊಡ್ಡದಿದೆ ಅಂದರೆ ಇದ್ರದ್ದೇ ಒಂದು ಪ್ರಪಂಚ ಥರ ಇದೆ. So stunned by seeing this.
ಇವತ್ತು ಫುಲ್ ಡೇ ಗಾಡೀಲಿ ಪಯಣ. ತರಕಾರಿ ತರೋಣ ಅಂತ ಹೊರಟಿದ್ದೀವಿ. ತರಕಾರಿ ಎಲ್ಲ ತಗೊಂಡು ಒಂದು ಅರ್ಧ ಗಂಟೆಲಿ ಯಾವ ರೇಂಜಿಗೆ ಮಳೆ ಸ್ಟಾರ್ಟ್ ಆಯಿತು ಅಂತ ಅಂದರೆ, ಆಲ್ಮೋಸ್ಟ್ ಗಾಡಿ ಒಂದು ಕಾಲು ಭಾಗದಷ್ಟು ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ರೋಡಲ್ಲಿ ನಿಲ್ಲಿಸಿ ಪಕ್ಕಕ್ಕೆ ನಿಂತಿದ್ವಿ. ಅದಕ್ಕೋಸ್ಕರ ಗಾಡಿನ ಪಕ್ಕಕ್ಕೆ ಪಾರ್ಕ್ ಮಾಡಿ almost we waited for 45 minutes ಅಂತ ಅನಿಸುತ್ತೆ. ಎಷ್ಟೊತ್ತಾದರೂ ಮಳೆ ನಿಲ್ತಿಲ್ಲ. And look at NRI Layout.
ಆಡ್ಬಿಟ್ಟಿದೆ ಮಳೆ, ಆಡ್ತಾ ಇದೆ. ಆಲ್ರೆಡಿ ಮುಕ್ಕಾಲ್ ಭಾಗ ನೆಂದೋದ್ವಿ, ಅಲ್ಲ, ಮುಕ್ಕಾಲ್ ಭಾಗ ಮುಳುಗೋದ್ವಿ. I hope
ಮೋರಿ ನೀರಲ್ಲಿ.
ಅದು ಮೋರಿ ನೀರಲ್ಲಿ. ಯಾ ವಾ, ಎಲ್ಲ ಕಡೆ ನೀರು ಜಾಮ್ ಆಗ್ಬಿಟ್ಟಿದೆ. Finally, our house, our house, our house, our house. ಅಮ್ಮ ಅಮ್ಮ ಅಮ್ಮ.
ಇದೆ.
ಆಯ್ತು ಅಡಿಯೋ. ಅಯ್ಯೋ, ಬಾಯಿ ಮುಚ್ಕೊಂಡು ಕಾರಲ್ಲಿ ಹೋಗ್ದಲೆ ಸೂರಿ ಮಾತು ಕಟ್ಕೊಂಡು.
ನನ್ನ ಮಾತಲ್ಲ.
ಹ್ಞೂ, ಮತ್ತೆ ಇನ್ಯಾರ್ದು?
ಅಲ್ಲಿ ಹೋಗಿದ್ದೆಲ್ಲ ನಿಲ್ಸಕ್ ಪಾರ್ಕಿಂಗ್.
ಏನು ಬರೀ ವೀಕೆಂಡ್ ಇವಾಗ.
ಬಂದೆ ಸುಸ್ತಾಗೋಗ್ಬಿಡಿದ್ದು. ಸೊ ಫ್ರೆಶನ್ ಅಪ್ ಆಗಿ ಹಾಗೆ ಹೊರಗಡೆ ಊಟ ಮಾಡಲಿಕ್ಕೆ ಅಂತ ಬಂದಿದ್ದೀವಿ. ಆಲ್ಮೋಸ್ಟ್ ಒಂದು 4 ಓ ಕ್ಲಾಕ್ ಆಗಿತ್ತು. ಸೊ ಊಟ, ರಾತ್ರಿ ಡಿನ್ನರ್ ಎರಡು ಒಟ್ಟಿಗೆ ಆಗೋ ಥರ ತಿಂತಾಯಿದ್ದೀವಿ. This is a nice restaurant actually. Kalyan ನಗರಲ್ಲಿ ನಮಸ್ತೆ ಅಂತಿದೆ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಮಾಡಿ. ಹಾಲಿನ ಉಪ್ಮಾ ಸಿಗುತ್ತೆ, ಸೂಪರ್ ಟೇಸ್ಟ್. ಆ್ಯಂಡ್ ಶಾವಿಗೆ ಉಪ್ಪಿಟ್ಟು, ಪನ್ನೀರ್ ನೂಡಲ್ಸ್ ಎಲ್ಲ ಸಖತ್ತಾಗಿತ್ತು.
I mean paneer noodles. Here we go. Yummy? Yeah.
ಸೌಂದರ್ಯ ತರುಣಿ, ಯೌವನ ತುಂಬಿದ ಸೌಂದರ್ಯ ತರುಣಿ, ನೀ ಬಳಿ ಬಾರೆ, ರತಿ ಸುಖ ತೋರೆ. ನೀ ಬಳಿ ಬಾರೆ, ರತಿ ಸುಖ ತೋರೆ, ಶೃಂಗಾರಿ ವೈಯಾರಿ ಬಾಸುಂದರಿ, ಶೃಂಗಾರಿ ವೈಯಾರಿ ಬಾಸುಂದರಿ, ಬಾರಲೆ ಊರ್ವಶಿ ಪ್ರೇಯಸಿ.
And the day ended with ನಾಟಕ. ನಮ್ಮನೆ ಹತ್ರ ಹೀಗೆ ನಾಟಕ ಪ್ರದರ್ಶನ ಆಯಿತು. ಸೊ ಹಾಗೆ ಸ್ವಲ್ಪ ಹೊತ್ತು ನೋಡ್ಕೊಂಡು ಬಂದು we just dozed off for the day.
ಮನಸ್ಸನ್ನು ಸಂತೋಷ ಪಡಿಸೋಣವೇ?
ಖಂಡಿತವಾಗ್ಲೂ ಪ್ರಿಯೆ.
ಈ ವನವನ್ನು ನೋಡಿದೀರ ಪ್ರಿಯ? ಎಷ್ಟು
Thank you for watching, guys. Next ವಿಡಿಯೋಲಿ ಸಿಗೋಣ. ಧನ್ಯವಾದಗಳು.